ಮಹಾನ್ ಕಾಲಜ್ಞಾನಿ ಸಂತ ಸೇವಾಲಾಲ್ ಅವರ ಜಯಂತ್ಯೋತ್ಸವ. ಸಂತರು ಮಹಾನ್ ಜ್ಞಾನಿಗಳು ಬಂಜಾರ ಸಮುದಾಯದಲ್ಲಿ ಜನಿಸಿ ಹುಟ್ಟಿನಿಂದಲೇ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿ ಬಂಜಾರ ಸಮುದಾಯದ ನೆಲೆಗಟ್ಟಿನಲ್ಲಿ ಸಮಾಜದ ಎಲ್ಲ ಸಮುದಾಯಗಳಿಗೆ ಅಸ್ಪೃಶ್ಯತೆ ತೊರೆದು ನಾಡಿನ ಹಿತ ದೃಷ್ಟಿಯಿಂದ ಕಾಲಜ್ಞಾನ ಬರೆದು ಸಮಾಜಮುಖಿಯಾಗಿದ್ದಾರೆ ಎಂದು ಬಂಜಾರ ಸಮುದಾಯದ ಗುರುಜಿ ಬೇನಾ ಭಗತ್ ಹೇಳಿದರು. ಇವರು ನಗರದ ತಾಲೂಕು ಕಚೇರಿ ಆಡಳಿತದ ವತಿಯಿಂದ ಏರ್ಪಡಿಸಲಾಗಿದ್ದ ಸೇವಾಲಾಲ್ ಭಗವಾನರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಇವರು, ಸೇವಾಲಾಲ್ ಗುರುಜಿ ಅವರು ಬ್ರಿಟಿಷರ ಆಳ್ವಿಕೆಯಲ್ಲಿ ಬಂಜಾರ ಸಮುದಾಯವು ಮಸಾಲಾ ಪದಾರ್ಥ, ಕಟ್ಟಿಗೆ ಕೆಲಸ ಹಾಗೂ ಸಾವಿರಾರು ಜಾನುವಾರುಗಳನ್ನ ತಮ್ಮ ಸಮುದಾಯದ ಜೀವನೋಪಾಯವನ್ನ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ರು. ಇಂತಹ ಬಂಜಾರ ಸಮುದಾಯವು ಮೂಲತಃ ಬುಡಕಟ್ಟು ಸಮುದಾಯದ ನೆಲೆಗಟ್ಟಿನ ಸಂಸ್ಕೃತಿಯಲ್ಲಿ ಹಾಸುಹೊಕ್ಕಾಗಿ ತಮ್ಮ ಜೀವನ ಶೈಲಿಯನ್ನ ನಿರೂಪಿಸಿಕೊಂಡು ಆಧ್ಯಾತ್ಮಿಕದ ಬಗ್ಗೆ ಹೆಚ್ಚಿನ ಒಲವು ಕೊಟ್ಟು ಮಹಾನ್ ಶರಣರು ಎಂದೆನಿಸಿಕೊಂಡಿದ್ದಾರೆ. ಇಂಥವರ ಆದರ್ಶದೊಂದಿಗೆ ನಾವು ನೀವೆಲ್ಲರೂ ಸಾಗಬೇಕಾಗಿದೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ರಯನ್ ಪಾಷಾ ಮಾತನಾಡಿ, ಬಂಜಾರ ಸಮುದಾಯವು ಬುಡಕಟ್ಟು ಸಂಸ್ಕೃತಿ ಉಳ್ಳ ಒಂದು ಸಮುದಾಯವಾಗಿದ್ದು, ಇಂತಹ ಒಂದು ಸಮುದಾಯಕ್ಕೆ ಮಹಾನ್ ಕಾಲಜ್ಞಾನಿಗಳಾದ ಸೇವಾಲಾಲ ಗುರುಜಿಯವರು ಒಬ್ಬ ದೈವ ಪುರುಷರು. ತಮ್ಮ ಜೀವಿತಾವಧಿಯಲ್ಲಿ ಹಲವಾರು ಕಷ್ಟ ಕಾರ್ಪಣ್ಯಗಳನ್ನ ಪಟ್ಟು ಎಲ್ಲ ಸಮುದಾಯಗಳಿಗೆ ಮಾರ್ಗದರ್ಶಕರಾಗಿದ್ದಾರೆ. ಇಂಥವರ ನೆಲೆಗಟ್ಟಿನ ಸಂಸ್ಕೃತಿಯನ್ನ ನಾವು ನೀವೆಲ್ಲರೂ ಅವರು ಹಾಕಿಕೊಟ್ಟ ದಾರಿಯಲ್ಲಿ ಸಾಗಬೇಕು ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ನಗರಸಭೆ ಪೌರಾಯುಕ್ತರು ಚಂದ್ರಪ್ಪ, ಮಕ್ಕಳ ವೈದ್ಯ ಚಂದ್ರನಾಯಕ ಮಾತನಾಡಿದರು. ಇನ್ನು ಈ ವೇಳೆ ನಗರಸಭಾ ಸದಸ್ಯ ಮಲ್ಲಿಕಾರ್ಜುನ್, ಪ್ರಕಾಶ್, ಲೀಲಾವತಿ, ರಾಜಣ್ಣ, ಚಂದ್ರಶೇಖರ, ಕೃಷ್ಣಮೂರ್ತಿ, ವೀರಭದ್ರಪ್ಪ, ಪುರುಷೋತ್ತಮ್ ಸೇರಿದಂತೆ ಅನೇಕ ಬಂಜಾರ ಸಮುದಾಯದ ನಾಯಕರುಗಳು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
ರಾಜಸ್ಥಾನದಿಂದ ಈ ಕಡೆ ಪ್ರಸರಿಸ್ಕೊಂತ ಇಲ್ಲಿ ಕರ್ನಾಟಕದವರೆಗೂ ಬಂದಿದೆ. ರಾಜಸ್ಥಾನದಲ್ಲಿ ನಾವೆಲ್ಲ ಜನರಲ್ ಆಗಿರ್ತೀವಿ, ಮಹಾರಾಷ್ಟ್ರದಲ್ಲಿ ಅಲ್ಲೂ ಜನರಲ್ ಆಗಿರ್ತೀವಿ, ಆಂಧ್ರದಲ್ಲಿ ST ಆಗಿದ್ದೀವಿ, ಇಲ್ಲಿ SC ಆಗಿದ್ದೀವಿ, ಮತ್ತೆ ತಮಿಳುನಾಡಲ್ಲಿ OBC ಆಗಿದ್ದೀವಿ. ಈ ಜನಾಂಗ 152 ದೇಶಗಳಲ್ಲಿದೆ. ಎಲ್ಲೇ ಹೋದ್ರೂ ಒಂದೇ ಭಾಷೆ, ಅವರು ಒಂದೇ ಸಂಸ್ಕೃತಿ, ಪೂಜೆ ಮಾಡುವಂತ ವಿಧಾನ, ಮತ್ತೆ ಎಲ್ಲರೂ ಕೂಡ ಸೇವಾಲಾಲರನ್ನ ಗುರುವಾಗಿ ಸ್ವೀಕರಿಸಿರುವಂತಹ ಸಮಾಜ. ಹಾಗಾಗಿ ಅಷ್ಟೇ ಅಲ್ಲದೆ ನಮ್ಮ ಈ ಸಮಾಜಕ್ಕೆ ಏನ್ ಕೊಟ್ಟಿದೆ ಅಂತಂತ ಹೇಳೋದಾದ್ರೆ, ದೇಶಕ್ಕೆ ಏನ್ ಕೊಟ್ಟಿದೆ ಅಂತಂತ ಹೇಳಿದ್ರೆ, ಬ್ರಿಟಿಷರ ವಿರುದ್ಧ ಹೋರಾಡಿರುವಂತಹ ಸಮಾಜ. ಈಗೇನು ಸರಕು ಸಾಗ ಲಂಬಾಣ ಅಂತ, ಲಂಬಾಣ ಅಂದ್ರೆ ಒಂದು ಪದಾರ್ಥವನ್ನ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಸ್ಥಳಾಂತರಿಸುವಂತಹ ಕಾರ್ಯದಲ್ಲಿ ಇವರು ತೊಡಗುತ್ತಿದ್ರು. ಅಂದ್ರೆ ಹಸುಗಳ ಮೇಲೆ ರಾಜರ ಆಯುಧ, ಸೈನಿಕರ ಆಯುಧಗಳನ್ನಾಗಿರ್ಲಿ ಅಥವಾ ದವಸ ಧಾನ್ಯಗಳನ್ನ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ, ರಾಜ್ಯದಿಂದ ಯುದ್ಧ ಮಾಡುವಂತ ಜಾಗಕ್ಕೆ ಸ್ಥಳಾಂತರ ಮಾಡ್ತಾ ಇದ್ರು, ಅದನ್ನ ಸರಬರಾಜು ಮಾಡ್ತಾ ಇದ್ರು.
ಜೀವತ್ಯಾಗ ಮಾಡಿದ್ದು ಪೌರಾಗಡದಲ್ಲಿ, ಮಹಾರಾಷ್ಟ್ರದ ಪೌರಾಗಡದಲ್ಲಿ. ಈ ನಡುವೆ ಅವರ ಬಾಲ್ಯ ಎಲ್ಲ ಶಿವಮೊಗ್ಗ ಜಿಲ್ಲೆಯಲ್ಲೇ ಕಳೀತದೆ. ನಾವು ಎಲ್ಲರೂ ಹೇಳಿದ ಹಾಗೆ ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗುವ ಜನಾಂಗದವರು, ಪ್ರಾಣಿ ಪ್ರಿಯರು, ಹಸುಗಳನ್ನು ಸಾಕ್ತಿದ್ವಿ. ಹಸುಗಳ ಮೇಲೆ ದಿನಸಿಗಳನ್ನು ತಗೊಂಡು ಹೋಗಿ ಯುದ್ಧದಲ್ಲಿ ಸೈನಿಕರಿಗೆ, ರಾಜ ಮಹಾರಾಜರ ಮನೆತನಗಳಿಗೆ ಸಾಂಬಾರದಿಂದ ಹಿಡಿದು ಅತಿ ಅವಶ್ಯಕ ವಸ್ತುಗಳನ್ನು ನಾವು ಸರಬರಾಜು ಮಾಡೋದಲ್ಲದೆ ನಮ್ಮ ಶಾಂತಿ ಪ್ರಿಯತೆಯನ್ನ ಮತ್ತು ನಮ್ಮ ಸೇವಾಲಾಲರು ತಮ್ಮ ಪವಾಡಗಳಿಂದ ಅನೇಕ ದುಷ್ಟ ಕಾರ್ಯಕ್ಕೆ ಕೈ ಹಾಕದೆ ಒಳ್ಳೆಯ ಕಾರ್ಯ ಮಾಡಲು ಎಲ್ಲರೂ ಸಹಕಾರ ಮಾಡಬೇಕು ಅಂತಂತೇಳಿ ಅವರು
ಅದರಲ್ಲಿ ಸಾರ್ವಕಾಲಿಕ ಸಾಧನೆಗಳನ್ನು, ಸತ್ಯಗಳನ್ನು ಹೇಳಿದಂಥ
ನಿಂದು ಕ್ಯಾಮ್ರಾ ಚೆನ್ನಾಗಿ ಬರ್ತದೆ ನಿಂದು.
ಹಾಂ,
ನಿಂದು ಕ್ಯಾಮ್ರಾ ಚೆನ್ನಾಗಿ ಬರ್ತದೆ.
ಕೆಲವೇ ಕೆಲವರ ಜಯಂತಿಯನ್ನು ಮಾತ್ರ ಅದು ಆಚರಣೆ ಮಾಡಲಿಕ್ಕೆ ಸರ್ಕಾರ ಘೋಷಣೆ ಮಾಡುತ್ತೆ.
ಕ್ಲಾರಿಟಿ ಇದೆಯಲ್ಲ.
ಅಂಥ ವ್ಯಕ್ತಿಗಳಲ್ಲಿ ಕೆಲವೇ ಕೆಲವರು ಆಚರಣೆಗಳಿದೆ. ಈಗ ಹಿಂದೆ ಮುಂದೆ ಈಗ ಆಗ್ತಾನೆ ಇದ್ದಾವೆ. ಅಂಬಿಗರ ಚೌಡಯ್ಯ ಜಯಂತಿ ಆಯಿತು, ಈಗ ನಾಳೆ ಸವಿತಾ ಸಮಾಜ ಸವಿತಾ ಮಹರ್ಷಿ ಜಯಂತಿ ಇದೆ, ಮತ್ತೆ ಇವತ್ತು ಸಂತ ಸೇವಾಲಾಲ್ ಜಯಂತಿ ಇದೆ. ಸರ್ಕಾರದ ಉದ್ದೇಶ ಅವರ ಸಾಧನೆಗಳನ್ನ ಗುರುತಿಸೋದ್ರ ಜೊತೆಗೆ ಆ ಸಾಧನೆಗೆ ಅರ್ಹರಾದಂಥ ಮತ್ತೆ ಅವ್ರು ಏನು ಉದ್ದೇಶ ಇಟ್ಟು ಅವರ ಜೀವನ ಪರ್ಯಂತ ಸಾಧನೆಗೈದಿದ್ರು ಅಂದ್ರೆ ಯಾವುದೇ ಸಾಧಕರು ಹುಟ್ಟುವಂಥದ್ದು ಜೀವನದ ಕಷ್ಟ ಕೋಟಲೆಗಳನ್ನ ಅನುಭವಿಸುವಂತ ಒಂದು ಜನಗಳ ಮಧ್ಯೆಯಿಂದ ಅಥವಾ ಜನ ಸಮುದಾಯದ ಮಧ್ಯೆಯಿಂದಲೇ ಅವ್ರು ಬರೋದು.
ನೋಡು,
ಅಂದ್ರೆ ಅವರು ಸುಧಾರಣೆಗೋಸ್ಕರ ಅವರೆಲ್ಲ ಜೀವನವನ್ನ ಮುಡುಪಾಗಿಟ್ಟು ಅವರ ಆ ಸುಧಾರಣಾ ಕ್ರಮದಲ್ಲಿ ಮುಂದಿನ ಜನಾಂಗ ಮುಂದುವರಿಬೇಕು ಅಂತೇಳಿ ಅವರು ಒಂದಿಷ್ಟು ಆಲೋಚನೆಗಳನ್ನ ಅಥವಾ ಅವರಿಗೆ ಸಿಕ್ಕಂತ ಏನು ಜ್ಞಾನೋದಯವನ್ನ ಎಲ್ಲರಿಗೂ ಅವರು ಧಾರೆ ಎರೀತಾರೆ.
ಇಷ್ಟೊತ್ತಿನ ಮಾಡಬಾರ್ದು.
ಅದರ ಮುಖಾಂತರ.